ಕೆತ್ನಾಳೂರು ಧರಂ ಕಡಲಿ ಮುಸ್ಲಿಂ ಸಮಾಜದ ಹೆಣ್ಮಕ್ಕಳ ಮದ್ವೆ ಹಿಂದೂ ಸಮಾಜದ ಹುಡುಗರ ಜೊತೆ ಆದ್ರ ಐದು ಲಕ್ಷ ರೂಪಾಯಿ ಬಹುಮಾನ ಅಂತ ಘೋಷಿಸಿ ವಿಜಯಪುರ ನಗರದ ಕಾನೂನು ಸುವ್ಯವಸ್ಥೆ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಭಾವನೆಗೆ ತಿಳಿಸುವ ದುರುದ್ದೇಶದಿಂದ ಮತ್ತು ನಗರದಲ್ಲಿ ಕೋಮ ಸೌಹಾರ್ದತೆ ಕೋಮ ಆ ಕೋಮವಾದಿ ಮಾತನಾಡಿ ಆ ಕಾನೂನು ವ್ಯವಸ್ಥೆಗೆ ಧಕ್ಕೆ ತರುವಂತಹ ದುರ್ದೇಶದಿಂದ ಮಾತನಾಡಿದ್ದಾರೆ ಹಾಗಾಗಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಊರ್ ಧರ್ಮ ಕಡ್ಲಿಗೆ ಅವರು ಯಾವ ಯಾವ ತರ ಹಿಂದೂ ಯುವಕರಿಗೆ ಅಮಾಯಕ ಹಿಂದೂ ಯುವಕರಿಗೆ ಆಫರ್ ಕೊಟ್ಟಿದ್ದಾರೆ ಅದೇ ರಂತೆ ನಾವು ಮುಸ್ಲಿಂ ಸಮಾಜದಿಂದ ನಾವು ಒಂದು ಆಫರ್ ಅವರಿಗೂ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ ಏನಂತಂದ್ರೆ ಬಸನಗೌಡ ಪಾಟೀಲ್ ಊರ್ ಧರಂ ಕಡ್ಲಿ ಇವರು ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ಅವರು ಪೌರಕ್ಷತ್ವದ ಅಶ್ಲೀಲ್ ವಿಡಿಯೋಗಳನ್ನು ಬಿತ್ತರಿಸಬಾರದು ಮತ್ತು ಅವ್ರ ಜೊತೆ ನಡೆದಿದ್ದ ಲೈಂಗಿಕ ಕ್ರಿಯಾದ ಯಾವುದೇ ಪ್ರಸಾರ ಮಾಡಬಾರ್ದು ಹೇಳಿ ಏನಾದೆ ದಾವೆ ಹೊಡಿಸಿದ್ರು ಅದರಂತೆ ಅವರು ಪೌರಶ ಅವ್ರ ಗಂಡಸ್ತನ ಇಲ್ಲ ಅಂತ ಹೇಳಿ ಆ ಒಂದು ಪ್ರಶ್ನಾತೀತ ಪ್ರಶ್ನೆ ಬಿಜಾಪುರ ಜಿಲ್ಲೆಯಲ್ಲಿ ಕಾಡ್ತಾ ಇದೆ ಹಲವಾರು ವರ್ಷಗಳಿಂದ ಹಾಗಾಗಿ ಅವರು ಮನೆಯವರಿಗೆ ಅವರು ಧರ್ಮಪತ್ನಿಯವರಿಗೆ ಪತ್ನಿಯವರಿಗೆ ದಾಂಪತ್ಯ ದಾಂಪತ್ಯ ಸುಖ ಮತ್ತು ಸಂಸಾರಿಕ ಸುಖ ಅವರು ಕೊಡುವಲ್ಲಿ ವಿಫಲ ಆಗಿದ್ದಾರೆ ಅಂತ ನಮಗೂ ಮೇಲ್ನೋಟಕ್ಕೆ ಕಂಡು ಬಂದಿದೆ ಹಾಗಾಗಿ ಅವರು ಮನೆ ಯಜಮಾನತಿಯನ್ನು ಯಾವುದೇ ಮುಸ್ಲಿಂ ಸಮಾಜದ ಒಳ್ಳೆ ಯುವಕರಿಗೆ ಅಥವಾ ಒಳ್ಳೆ ಗಣಸರ ಜೊತೆಗೆ ಅವರು ಸ್ವ ಇಚ್ಛೆಯಿಂದ ಅನುಮತಿ ನೀಡಿ ಮದುವೆ ಮಾಡಿಕೊಟ್ರ ನಾವು ಅವರಿಗೆ ಬಿಜಾಪುರ ನಗರದ ಶಾಸಕರ ಸ್ಥಾನ ಬಿಟ್ಕೊಳ್ಳಿಕ್ಕೆ ಮುಸ್ಲಿಂ ಸಮಾಜ ವತಿಯಿಂದ ಯಾರು ಸ್ಪರ್ಧೆಕ್ಕೆ ಮುಂದಾಗುದಿಲ್ಲ ಅಂತ ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಆಫರ್ ನೀಡ್ತಾ ಇದ್ದೀವಿ ಅದಲ್ಲದೆ ಅವ್ರ ಮಗನ್ ಎಂಗೇಜ್ಮೆಂಟ್ ಆಗಿದೆ ಅಂತ ನಮಗೂ ತಿಳಿದು ಬಂದಿದೆ ಹಾಗಾಗಿ ಆ ಎಂಗೇಜ್ಮೆಂಟ್ ಅನ್ನು ರದ್ದು ಮಾಡಿ ಅದೇ ಸೊಸಿಗೆ ನಮ್ದು ಯಾವ್ದು ಮುಸಲ್ಮಾನ ಯುವಕರಿಗೆ ಅವರು ಮದುವೆ ಮಾಡ್ಕೊಳ್ಲಿಕ್ಕೆ ಮುಂದಾದ್ರೆ ನಾವು ಒಂದು ಕೋಟಿ ರೂಪಾಯಿ ಬಹುಮಾನ ಯತ್ನಾಳ್ ಬಸನಗೌಡ್ರ ಮಗನಿಗೆ ಕೊಡ್ತೀವಿ ಮತ್ತು ಯತ್ನಾಳ್ ಬಸನಗೌಡ ಪಾಟೀಲ್ ಅವರು ಗರಂ ಕಡ್ಲಿಗೆ ಒಂದು ಆ ಮನೆ ಕಟ್ಟಿಸ್ಕೊಡುವುದು ಮತ್ತು ಇನ್ನೊಂದು ಈಗ ಈಗಾಗಲೇ ಅವರು ಕಿಯಾ ಕಾರ್ನಿವಾಲ್ ಕಾರ್ ತಗೊಂಡಿದ್ದಾರೆ ಒಂದ್ ಕೋಟಿ ಬೆಲೆ ಬಾಳದ ಕಾರನ್ನು ಅವರಿಗೆ ಗಿಫ್ಟ್ ಕೊಡ್ಲಿಕ್ಕೆ ನಾವು ಮುಸ್ಲಿಂ ಸಮಾಜ ವತಿಯಿಂದ ಚಂದ ಎತ್ತಿ ಬೇ ಮುಸ್ಲಿಂ ಸಮಾಜದ ಎಲ್ಲಾ ಬಾಂಧವರ ಕಡೆಯಿಂದ ಪಟ್ಟಿ ಎತ್ತಿ ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡ್ತೀವಿ ಮತ್ ಅವ್ರಿಬ್ರ ಗಂಡ್ ಮಕ್ಳಿದ್ದಾರೆ ಯತ್ನಾಳ್ ಬಸನಗೌಡದ ಆ ಬಸನಗೌಡ ಎರಡ್ ಗಂಡ ಮಕ್ಕಳದಾರ ಅವರಿಗೆ ಯಾವ್ದಾದ್ರು ಒಬ್ಬ ದಲಿತ ಹೆಣ್ಮಕ್ಳಿಗೆ ಅಥವಾ ಯಾವ್ದಾದ್ರು ಪೀಡಿತ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಆ ಗೌರವ ಮನೆಯಾಗ ಸೊಸಿ ಆಗ್ಲಿಕ್ಕೆ ಅಂತವ್ರ ಜೊತೆ ಅವ್ರ ಮದುವೆ ಮಾಡಿದ್ರೆ ಅವರಿಗೆ ನಾವು ಒಂದ್ ಕೋಟಿ ರೂಪಾಯಿ ಕೊಡಾಕ ಬಸನಗೌಡ ಮಗನಿಗೆ ನಾವು ಆಫರ್ ಅನ್ನು ನೀಡ್ತಾ ಇದೀವಿ ಯಾಕೆ ಅಂತಂತಂದ್ರೆ ಬಸನಗೌಡ ಅಂತ ಗಾಂಡೂ ರಾಜಕಾರಣ ಈ ಜಿಲ್ಲೆ ಒಳಗ ಯಾರು ಮಾಡ್ತಾ ಇಲ್ಲ ಈ ಜಿಲ್ಲೆಗೆ ಐದಾರು ಮಂದಿ ಅಹ್ ಗೌಡ್ ಪಾಟೀಲ್ ಅದಾರ ಅವರು ಅಭಿವೃದ್ಧಿ ಮತ್ತು ಪಕ್ಷಾತೀತ ಜಾತ್ಯಾತೀತ ರಾಜಕಾರಣಿ ಮಾಡ್ತಾ ಇದ್ದಾರೆ ಆದ್ರೆ ಬಸವನಗೌಡ ಪಾಟ್ಲಿ ಯತ್ನಾಳ್ ಊರ್ ಧರ್ಮ ಕಡ್ಲಿ ಬರೇ ಹಿಂದೂ ಮುಸ್ಲಿಮ್ ಹೆಣ್ಮಕ್ಳದು ರಾಜಕಾರಣಿ ಮಾಡ್ಕೋತ ಇದು ಸಾಗಿಸ್ತಾ ಇದಾರೆ ಇದು ಪ್ರವೃತ್ತಿ ಸರಿಯಲ್ಲ ಒಂದೇದು ಎರಡನೇದು ಈ ಬಸವನಗೌಡ ಪಾಟ್ಲಿ ಯತ್ನಾಳ್ ಊರ್ ಕಡ್ಲಿಗೆ ನಾನು ರಾಮಾಯಣ ಮಹಾಭಾರತದಿಂದ ದಿಂದ ಅವ್ರಿಗೆ ಒಂದು ಪಾಠ ನಿಮ್ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಪವಿತ್ರ ರಾಮ್ ಪವಿತ್ರ ಶ್ರೀರಾಮಚಂದ್ರ ಇವರು ಮಾತಾ ಸೀತಾ ಅನ್ನು ಯಾವಾಗ ಆ ವನ್ವಾಸಗೆ ತೆಗೆದುಕೊ ಕರ್ಕೊಂಡು ಹೋಗಿದ್ರು ಆ ಟೈಮ್ ನಲ್ಲಿ ರಾಕ್ಷಸ ಪ್ರವೃತ್ತಿ ಹೊಂದಿದ್ದು ರಾವಣ ಮಾತಾ ಸೀತಾ ಅನ್ನು ಅಪಹರಿಸಿ ಅದೇ ದುರುದ್ದೇಶ ಇಟ್ಟಿದ್ದ ಸೀತಾ ಮಾತಾ ಅಪಹರಿಸಿಕೊಂಡಿದ್ದು ದುರುದ್ದೇಶ ಇದ್ದಿದ್ದು ಮಾತಾ ಸೀತಾನ್ನು ಅಪಹರಿಸಿ ಅವ್ರಿಗೆ ಕಲಂಕಿತ್ ಮಾಡ್ಬೇಕು ಅನ್ನೋಂತ ದುರ್ದೇಶ ಇಟ್ಕೊಂಡೇನೆ ರಾವಣ ಸೀತಾ ಮಾತಾನ ಅಪಹರಿಸಿದ ಅದೇ ರೀತಿ ಅದೇ ಪ್ರವೃತ್ತಿಯ ರಾವಣ ಬಿಜಾಪುರ ಈ ಕಲಿಯುಗದಲ್ಲಿ ಹುಟ್ಟಿದ್ದು ಬಸನಗೌಡ ಪಾಟೀಲ್ ಹುರ್ಗ್ ಧರ್ಮ ಕಡ್ಲಿ ಇವತ್ ಮುಸ್ಲಿಂ ಯುವತಿಯರನ್ನು ಅಪಹರಿಸಿ ಮದುವೆ ಮಾಡ್ಕೊಂಡು ಬರ್ರಿ ಅಂತ ಅನ್ನೋ ಪ್ರವೃತ್ತಿ ಇದ್ದಿದ್ದು ರಾವಣನ ಪ್ರವೃತ್ತಿ ಅಳವಡಿಸಿಕೊಂಡಿದ್ದು ಯತ್ನಾಳ್ ಬಸನಗೌಡ ಪಾಟೀಲ್ ಹುರ್ಗ್ ಧರ್ಮ ಕಡ್ಲಿ ರಾಮನ ಶ್ರೀರಾಮನ ಪ್ರವೃತ್ತಿ ಹೊಂದಿಕೊಂಡವರು ನಾವು ಯಾಕಂತಂದ್ರೆ ನಾವು ಹೆಣ್ಣು ಗೌರವ ಕೊಡ್ತೀವಿ ಇದು ಕಳೆಯದ ದಿವಸ ರಕ್ಷಾ ಬಂಧನಂತ ಪವಿತ್ರ ಹಬ್ಬವನ್ನು ನಾವು ನಮ್ಮ ಹಿಂದೂ ಸಹೋದರಿಯರ ಜೊತೆಗೆ ಆಚರಿಸಿದೀವಿ ಅವರು ನಮ್ಮ ಕಲಾಯಿಗೆ ರಾಖಿ ಕಟ್ಟಿ ಅಣ್ಣ ನಮ್ಮ ಜೀವನದ ನಮ್ಮ ಆತ್ಮ ಸಮ್ಮಾನ ಗೌರವವನ್ನು ರಕ್ಷಿಸಬೇಕು ಅಂತ ಹೇಳಿ ನಮ್ಮನ್ನು ಕೇಳ್ಕೊಂಡಿದಾಗ ನಾವು ನಮ್ಮ ಸಹೋದರಿಯರನ್ನು ಆ ದೇವರಿಗೆ ಪ್ರಾರ್ಥನಿಸಿ ಯಾವುದೇ ಕಾಲಕ್ಕೆ ಜೀವ ಹಂಗ ತೊರೆದು ನಮ್ಮ ಸಹೋದರಿಯರನ್ನು ರಕ್ಷಿಸುತ್ತೇವೆ ಅದು ಒಂದು ಬಂಧನದಲ್ಲಿ ನಾವು ರಾಖಿ ತೆವಾರನ್ನು ಮಾಡಿದೀವಿ ಅದೇ ರಾಖಿ ತೋವಾರದ ದಿವಸಗಳಲ್ಲಿ ಇವ ರಾಕ್ಷಸ ಪ್ರವೃತ್ತಿಯ ರಾವಣ ರಾವಣಿನ ಡಿ ಎನ್ ಎಟ್ಟಿದ್ದ ನ ಬಸನಗೌಡ ಪಾಟೀಲ್ ಹತ್ನಾಳ್ವ್ರ ಧರ್ಮ ಕಡ್ಲಿ ಮಾತ ಸೀತಾನ ಅಪಹರಿಸಿದ ರಾವಣನಂತೆ ಮುಸಲ್ಮಾನ್ ಯುವತಿಯರನ್ನು ಅಪಹರಿಸಿ ಮದುವೆ ಆಗ್ರಿ ಅಂತ ಹೇಳಿ ಪ್ರಚೋದಿಸುತ್ತಿದ್ದಾನೆ ಅದಕ್ಕಾಗಿ ನಮ್ಗ ಬಹಳ ನೋವು ಉಂಟಾಗಿದೆ ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಪಾಟೀಲ್ ಮತ್ತು ಜಿಲ್ಲಾ ಅಧಿಕಾರಿಗಳು ಮತ್ತು ಪೊಲೀಸ್ ಅಧೀಕ್ಷಕರು ಕೂಡಲೇ ಯತ್ನಾಳ ಬಸನಗೌಡ ಪಾಟೀಲ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಅವರಿಗೆ ಗಡಿಪಾರು ಮಾಡ್ಬೇಕಂತ ನಾವು ಆಗ್ರಹಿಸುತ್ತೇವೆ ಮತ್ತು ಕೊನೆಯದಾಗಿ ನಾನು ಒಂದು ಮನುಸ್ಮೃತಿಯ ಶ್ಲೋಕದಿಂದ ನನ್ನ ಮಾತನ್ನು ಮುಕ್ತಾಯ ವಿರಾಮಗೊಳಿಸ್ತೀನಿ ಮನುಸ್ಮೃತಿ ಶ್ಲೋಕ ಏನಿದೆ ಅಂದ್ರೆ ಯತ್ರ ನಾರಾಯಸ್ತು ಪೂಜೆಯಂತೆ ರಾಮನತ್ತೆ ತತ್ರ ದೇವತಾ ಯತ್ರ ಅಸ್ತು ನ ಪೂಜೆಯಂತೆ ಸರ್ವ ಟ್ರಪಲ ಕ್ರಿಯಾ ಇದರ ಅರ್ಥ ವಿಚ್ ಮೀನ್ಸ್ ಇದರ ಅರ್ಥ ಏನಿದೆ ಅಂತಂದ್ರೆ ವೇರೆವರ್ ಉಮನ್ ಆರ್ ವರ್ಷಿಪ್ ಡಿವಾನಿಟಿ ರಿಸೈಡ್ಸ್ ಅದರ ಅರ್ಥ ಕನ್ನಡದಲ್ಲಿ ಎಲ್ಲೆ ಮಹಿಳೆಯರನ್ನು ಗೌರವಿಸಲಾಗುತ್ತಿದೆಯೋ ಅಲ್ಲಿ ದೇವ ತತ್ವ ಅರಳುತ್ತದೆ ಇದು ಮನುಸ್ಮೃತಿ ಅದ ಮನುಸ್ಮೃತಿ ಯಾರ್ದು ಧಾರ್ಮಿಕ ಪುಸ್ತಕ ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನು ಫೈರ್ ಬ್ರ್ಯಾಂಡ್ ಅಂತ ಹೇಳ್ತೀಯಾ ಮತ್ತು ಮನುಸ್ಮೃತಿ ಈ ತರ ಹೇಳ್ತದೆ ಹೆಣ್ಣ ಕುಲ್ಕ ಗೌರವಿಸ್ಬೇಕು ಹೇಳಿ ದ್ರೌಪದಿ ಚೀಲ್ ಹರಣಾಗುವ ಟೈಮ್ನಲ್ಲೇ ಶ್ರೀ ಕೃಷ್ಣ ಪರಮಾತ್ಮ ಧರ್ತಿ ಮೇಲೆ ಬಂದು ದ್ರೌಪದಿಯನ್ನು ರಕ್ಷಿಸಿದರು ಹಾಗಾಗಿ ನಾವು ಈಗ ಡಾಕ್ಟರ್ ಎಂ ಬಿ ಪಾಟೀಲ್ ಅವರನ್ನು ಶ್ರೀಕೃಷ್ಣ ಆಗಿ ನೀವು ಬರ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ ಥ್ಯಾಂಕ್ ಯು